ನಮ್ಮ ಹಕ್ಕನ್ನ ಪಡೆಯೋವರೆಗೂ ಕೂಡ ನಾವು ಹೋರಾಟ ಮಾಡೇ ತೀರ್ತೀವಿ. ಪ್ರಾಣ ಕೊಟ್ಟೇವು, ನೀರನ್ನ ಬಿಡುವುದಿಲ್ಲ. ನಮ್ಮ ಹಕ್ಕು ನೀರು, ನಮ್ಮ ಹಕ್ಕು ನಮಗೆ ನಮಗೆ ಬ- ಬರ್ತಕ್ಕಂಥ ಹಕ್ಕನ್ನ ನಾವು ಪಡೆದೇ ತೀರುತ್ತೇವೆ.
ನೀರನ್ನು ಪಡೆದೇ ತೀರುತ್ತೇವೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ. ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ. ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ.
ಬಲೋ ಭಾರತ್ ಮಾತಾ ಕಿ ಬಲೋ ಭಾರತ್ ಮಾತಾ ಕಿ ಬಲೋ ಭಾರತ್ ಮಾತಾ ಕಿ.
ನಮ್ಮ ಹಕ್ಕನ್ನ ಪಡೆಯೋವರೆಗೂ ಕೂಡ ನಾವು ಹೋರಾಟ ಮಾಡೇ ತೀರ್ತೀವಿ. ಪ್ರಾಣ ಕೊಟ್ಟೇವು, ನೀರನ್ನ ಬಿಡುವುದಿಲ್ಲ. ನಮ್ಮ ಹಕ್ಕು ನೀರು, ನಮ್ಮ ಹಕ್ಕು ನಮಗೆ ನಮಗೆ ಬ- ಬರ್ತಕ್ಕಂಥ ಹಕ್ಕನ್ನ ನಾವು ಪಡೆದೇ ತೀರುತ್ತೇವೆ.
ನೀರನ್ನು ಪಡೆದೇ ತೀರುತ್ತೇವೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ. ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ. ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ.
ಬಲೋ ಭಾರತ್ ಮಾತಾ ಕಿ ಬಲೋ ಭಾರತ್ ಮಾತಾ ಕಿ ಬಲೋ ಭಾರತ್ ಮಾತಾ ಕಿ.
ನಮ್ಮ ಹಕ್ಕನ್ನ ಪಡೆಯೋವರೆಗೂ ಕೂಡ ನಾವು ಹೋರಾಟ ಮಾಡೇ ತೀರ್ತೀವಿ. ಪ್ರಾಣ ಕೊಟ್ಟೇವು, ನೀರನ್ನ ಬಿಡುವುದಿಲ್ಲ. ನಮ್ಮ ಹಕ್ಕು ನೀರು, ನಮ್ಮ ಹಕ್ಕು ನಮಗೆ ನಮಗೆ ಬ- ಬರ್ತಕ್ಕಂಥ ಹಕ್ಕನ್ನ ನಾವು ಪಡೆದೇ ತೀರುತ್ತೇವೆ.
ನೀರನ್ನು ಪಡೆದೇ ತೀರುತ್ತೇವೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ. ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ. ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ.
ಬಲೋ ಭಾರತ್ ಮಾತಾ ಕಿ ಬಲೋ ಭಾರತ್ ಮಾತಾ ಕಿ ಬಲೋ ಭಾರತ್ ಮಾತಾ ಕಿ.
ನಮ್ಮ ಹಕ್ಕನ್ನ ಪಡೆಯೋವರೆಗೂ ಕೂಡ ನಾವು ಹೋರಾಟ ಮಾಡೇ ತೀರ್ತೀವಿ. ಪ್ರಾಣ ಕೊಟ್ಟೇವು, ನೀರನ್ನ ಬಿಡುವುದಿಲ್ಲ. ನಮ್ಮ ಹಕ್ಕು ನೀರು, ನಮ್ಮ ಹಕ್ಕು ನಮಗೆ ನಮಗೆ ಬ- ಬರ್ತಕ್ಕಂಥ ಹಕ್ಕನ್ನ ನಾವು ಪಡೆದೇ ತೀರುತ್ತೇವೆ.
ನೀರನ್ನು ಪಡೆದೇ ತೀರುತ್ತೇವೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ. ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ. ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ.
ಬಲೋ ಭಾರತ್ ಮಾತಾ ಕಿ ಬಲೋ ಭಾರತ್ ಮಾತಾ ಕಿ ಬಲೋ ಭಾರತ್ ಮಾತಾ ಕಿ.
ನಮ್ಮ